ಮೊನ್ನೆ ಆಕ್ಚುಲಿ ಧರ್ಮಣ್ಣ ಅದನ್ನೇ ಕೇಳಿದ್ರು, ಸುದಿ ನೀನು ಬೌಲರಾ ಬ್ಯಾಟ್ಸ್ಮನ್ ಏನು ಅಂತ. ಅಣ್ಣ, ನಾನು ಅದ್ರದ್ದೇ ಒಂದು ಹುಡುಕಾಟದಲ್ಲಿ ಇದ್ದೀನಿ. ಇನ್ನೊಂದು ಏಳೆಂಟು ಮ್ಯಾಚ್ ಆದ್ಮೇಲೆ ಡೆಫಿನೆಟ್ ಆಗಿ ಬಂದು ಹೇಳ್ತೀನಿ ಅಣ್ಣ ಏನು ಅಂತ. ನಾನು ಕಂಡಿಡ್ಕೋತಾ ಇದ್ದೀನಿ ನನ್ನನ್ನು ಅಂತ ಹೇಳಿದ್ದೀನಿ. ಈಗ ಸದ್ಯಕ್ಕೆ ಸುಮಾರಾಗಿ ಫೀಲ್ಡಿಂಗ್ ಒಂದು ಮಾಡ್ತಿದ್ದೀನಿ. ಇನ್ನೊಂದು ಎರಡು ವರ್ಷ ಮೇಡಮ್ ನಾವು.
ಬೇಗ ಕಂಡುಹಿಡ್ಕೊಳ್ಳಿ ಸರ್, ಒಳ್ಳೇದಾಗ್ಲಿ ನಿಮ್ಗೆ.
Yes yes.
ಆದಷ್ಟು ಬೇಗ ರಹಸ್ಯ ಬರ್ಲಿ.
Yes.
So ಈಗ ಓವರ್ ಟು ಸರ್.
ವಿಕೇಣ ಗುರು.
ನೀವು.
ಆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಓನರ್ ಹೇಳ್ತಾ ಇದ್ರು, ನಮ್ಮ ಇಡೀ ಟೀಮಲ್ಲಿರೋರೆಲ್ಲ ಸ್ಟಾರ್ಗಳೇ, ಯಾಕಂದ್ರೆ ನಮ್ಮ ಟೀಮ್ ಹೆಸರೇ ನಕ್ಷತ್ರ ಅಂತ. Thank you sir, ನಮ್ಮನ್ನೆಲ್ಲ ಸ್ಟಾರ್ ಅಂತ ನಕ್ಷತ್ರ ಟೀಮ್ಗೆ ತಗೊಂಡಿದ್ದಕ್ಕೆ.
ಧನ್ಯವಾದ. ಬಟ್ ಆದ್ರೂ ಮಂಜು ಸರ್, ನಿಮ್ಮ ಒಂದು ಕಾನ್ಫಿಡೆನ್ಸ್ಗೆ ಮೆಚ್ಚಬೇಕು ಸರ್. ಪಾಪ ಇನ್ನು ಆಲ್ರೌಂಡರ್ ನಾನು ಏನು ಅಂತ ಹುಡುಕ್ತಾ ಇದ್ದಾರೆ. ಎಲ್ಲಾರನ್ನೂ ಹಾಕೊಂಡು
ಇಲ್ಲ ಮೇಡಮ್, ಏನ್ ಏನ್ ಗೊತ್ತಾ, ಏನ್ ಖುಷಿಗೆ ನಾನು ಬಂದಿದ್ದು ಗೊತ್ತಾ? ಒಂದು ಫಸ್ಟ್ ಇದು ರಾಜಕೀಯ ಇಲ್ದಿರೋ ಕಪ್ಪು ರಾಜ್ ಕಪ್ಪು, ಅದೊಂದೇ ಕಾರಣಕ್ಕೆ ಬಂದಿದ್ದು ನಾನು.
ಅಬ್ಬಾ, ಟಚ್ ಮಾಡ್ಬಿಟ್ರು.
ನೀವು ಎಲ್ಲಾದ್ರೂ ಹೋಗಿ ರಾ- ಒಂದ್ ಸ್ಕೂಲ್ಗೆ ಹೋಗಿ ನಾಲ್ಕನೇ ಕ್ಲಾಸ್ ಮಕ್ಕಳು ರಾಜಕೀಯ ಮಾಡ್ತಿರ್ತಾರೆ.
ಹೌದು.
ಹಂಗಾಗಿ ಇಲ್ಲ, ಆ ಥರದ್ದೇನು ಇಲ್ಲ. ರಾಜಕೀಯ ಇಲ್ದಿರೋ ಕಪ್ಪು ರಾಜ್ ಕಪ್ಪು, ಅದಕ್ಕೆ ಬಂದಿದ್ದೆ.
ಓ, Super, wonderful. So ಈಗ ನಮ್ಮ ಪ್ರತಾಪ್ ಸರ್ ಮಾತಾಡ್ಬೇಕು, ದಯವಿಟ್ಟು ಒಂದೆರಡು ಮಾತು ಸರ್.